ಬಾಬಾ ಸಾಹೇಬರಿಗೆ ಜನ್ಮ ಕೊಟ್ಟಂಥ ಭೀಮಾಬಾಯಿರವರು ಇಡೀ ಭಾರತ ದೇಶಕ್ಕೆ ತಾಯಿ. ಅವರ ಜನ್ಮದಿನಾಚರಣೆಯನ್ನು ನಾವು ಇವತ್ತು ಆಚರಣೆ ಮಾಡಿರೋದು ನಮ್ಮೆಲ್ಲರ ಸೌಭಾಗ್ಯ.
ತಾಯಿಯ ದಿನಾಚರಣೆಯನ್ನು ಮುಂದಿನ ದಿನಗಳಲ್ಲಿ ಬರೀ ನಾವು ಮಾತ್ರ ಮಾಡೋದಲ್ಲ, ಸರ್ಕಾರದ ಮಟ್ಟದಲ್ಲಿ ಮಾಡಬೇಕಂತೇಳಿ ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ.
ಭೀಮಾಬಾಯಿ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ಎಲ್ರಿಗೂ ನಮಸ್ಕಾರ.
ಮಾತೆ ಭೀಮಾಬಾಯಿ ರಾಮ್ಜಿ ಸಕ್ಪಾಲ್ ಅವರಿಗೆ, ಮಾತೆ ಭೀಮಾಬಾಯಿ ಸಕ್ಪಾಲ್ ರವರಿಗೆ, ಮಾತೆ ಭೀಮಾಬಾಯಿ ಸಕ್ಪಾಲ್ ರವರಿಗೆ, ತಂದೆ ರಾಮ್ಜಿ ಸಕ್ಪಾಲ್ ರವರಿಗೆ, ತಂದೆ ರಾಮ್ಜಿ ಸಕ್ಪಾಲ್ ರವರಿಗೆ, ತಂದೆ ರಾಮ್ಜಿ ಸಕ್ಪಾಲ್ ರವರಿಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಅಂಬೇಡ್ಕರ್ ಸಾಹೇಬರಿಗೆ, ಅಂಬೇಡ್ಕರ್ ಸಾಹೇಬರಿಗೆ, ಮಾತೆ ಸಾವಿತ್ರಿಬಾಯಿ ಫುಲೇರವರಿಗೆ, ಮಾತೆ ಸಾವಿತ್ರಿಬಾಯಿ ಫುಲೇರವರಿಗೆ, ಜ್ಯೋತಿ ಬಾಪುಲೇರವರಿಗೆ, ಜ್ಯೋತಿ ಬಾಪುಲೇರವರಿಗೆ, ಮಾತೆ ರಮಾಬಾಯಿ ಅಂಬೇಡ್ಕರ್ ಅವರಿಗೆ, ಮಾತೆ ರಮಾಬಾಯಿ ಅಂಬೇಡ್ಕರ್ ಅವರಿಗೆ, ಮಾತೆ ಭೀಮಾಬಾಯಿ ರಾಮ್ಜಿ ಸಕ್ಪಾಲ್ ರವರಿಗೆ, ಮಾತೆ ಭೀಮಾಬಾಯಿ ರಾಮ್ಜಿ ಸಕ್ಪಾಲ್ ರವರಿಗೆ.
ಆನೇಕಲ್ ತಾಲೂಕು ಪ್ರವಾಸಿ ಮಂದಿರದಲ್ಲಿ ಬಾಬಾ ಸಾಹೇಬರ ತಾಯಿ ಭೀಮಾಬಾಯಿರವರ ಜನ್ಮದಿನಾಚರಣೆಯನ್ನು, 171ನೇ ಜನ್ಮದಿನಾಚರಣೆಯನ್ನು ಇವತ್ತು ನಾವು ಚಿಕ್ಕದಾಗಿ ಆಚರಣೆ ಮಾಡಿದ್ವಿ. ಬಾಬಾ ಸಾಹೇಬರಿಗೆ ಜನ್ಮ ಕೊಟ್ಟಂಥ ಭೀಮಾಬಾಯಿರವರು ಇಡೀ ಭಾರತ ದೇಶಕ್ಕೆ ತಾಯಿ. ಅವರ ಜನ್ಮದಿನಾಚರಣೆಯನ್ನು ನಾವು ಇವತ್ತು ಆಚರಣೆ ಮಾಡಿರೋದು ನಮ್ಮೆಲ್ಲರ ಸೌಭಾಗ್ಯ ಅಂತೇಳಿ ನಾನು ಭಾವಿಸ್ತೀನಿ. ಬಾಬಾ ಸಾಹೇಬರು ಏನು ಈ ಶೋಷಿತ ಸಮುದಾಯಕ್ಕೆ, ನೊಂದಂತಹ ಸಮುದಾಯಕ್ಕೆ ಧ್ವನಿಯಾಗಿ, ನಮ್ಮೆಲ್ಲರ ದ್ವೀಪವಾಗಿ, ಧ್ವನಿಯಾಗಿ ಇವತ್ತು ನಮಗೆ ಮಾತನಾಡಲಿಕ್ಕೆ ಅವಕಾಶ, ಒಳ್ಳೆಯ ಸೂಟು ಬೂಟು ಕೋಟು ಹಾಕ್ಕೊಳ್ಳಿಕ್ಕೆ ಅವಕಾಶವನ್ನು ಕೊಟ್ಟಿದ್ದು ಬಾಬಾ ಸಾಹೇಬರು. ಅಂತಹ ಮಹಾನ್ ವ್ಯಕ್ತಿಗೆ ಜನ್ಮ ನೀಡಿದಂಥದ್ದು ನಮ್ಮ ಭೀಮಾಬಾಯಿರವರು. ಈ ಸಂದರ್ಭದಲ್ಲಿ ನಾವು ಅವರನ್ನು ನೆನೆಯೋದು ನಮ್ಮೆಲ್ಲರ ಕರ್ತವ್ಯ ಆಗಿತ್ತು. ಹಾಗಾಗಿ ಇವತ್ತು ಸಣ್ಣದಾಗಿ ಚುಟುಕಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ಭೀಮಾಬಾಯಿರವರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡಲಿಕ್ಕೆ ನಮ್ಮ ಸಂಘಟನೆಯ ಜಿಲ್ಲಾ ಮಟ್ಟದ ಎಲ್ಲ ಅಧ್ಯಕ್ಷರುಗಳಿಗೆ ನಾನು ಮುಂದಿನ ದಿನಗಳಲ್ಲಿ ಆದೇಶವನ್ನು ಕೊಡ್ತೀನಿ. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಆನೇಕಲ್ ಅಥವಾ ಬೆಂಗಳೂರಿನಲ್ಲಿ ಮುಂದಿನ ವರ್ಷ ಭೀಮಾಬಾಯಿರವರ ಜನ್ಮ ದಿನಾಚರಣೆ ಅದ್ಧೂರಿಯಾಗಿ ಮಾಡಲಿಕ್ಕೆ ನಾವು ಈಗಲಿಂದ ಸಜ್ಜಾಗ್ತಾ ಇದ್ದೀವಿ ಅಂತ ಹೇಳಿ ಈ ಮೂಲಕ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಸಮಂದೂರು ಪಂಚಾಯಿತಿ ವ್ಯಾಪ್ತಿಯ ಕೆಂಪೇಗೌಡ ನಗರ ಪಕ್ಕದಲ್ಲಿರುವಂತಹ ಒಂದು ಸುಮಾರು 20ರಿಂದ 25 ಖಾಲಿ ನಿವೇಶನಗಳನ್ನು ಆದೇಶ ಮಾಡಬೇಕು ಅಂತೇಳಿ ನಾನು ಮನವಿ ಕೊಟ್ಟಿದ್ದೆ. ಅದು ಆದೇಶದ ಮಟ್ಟಕ್ಕಿದೆ. ಆ ಜಾಗಕ್ಕೆ ಈಗಾಗಲೇ ನಾನು ಭೀಮಾಬಾಯಿ ಬಡಾವಣೆ ಅಂತೇಳಿ ಅದನ್ನು ನಾಮಕರಣ ಮಾಡಬೇಕು ಅಂತೇಳಿ ಈಗಾಗಲೇ ನಾನು ಸಮಂದೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಲ್ಲಿ ಮನವಿ ಮಾಡಿದ್ದೀನಿ. ಆ ನಿಟ್ಟಿನಲ್ಲಿ ನಮ್ಮ ಸಂಘಟನೆ ಪ್ರಬಲವಾಗಿ ನಿಂತ್ಕೊಳ್ಳುತ್ತೆ. ಇದು ರಾಜ್ಯ ಸರ್ಕಾರ ಏನು ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ರಾಜ್ಯ ಸರ್ಕಾರಗಳು ಕೂಡ ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ರಸ್ತೆಗಳಿಗಾಗ್ಬೋದು ಅಥವಾ ಕ್ರೀಡಾಂಗಣಕ್ಕಾಗ್ಬೋದು ಭೀಮಾಬಾಯಿರವರ ಹೆಸರನ್ನು ಇಡಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಕುಮಾರಣ್ಣವರು ಸೇರ್ಪಡೆ ಆಗಿದ್ದಾರೆ, ಅದೇ ರೀತಿ ನಮ್ಮ ಕಿಟ್ಟಿಯರವರು ಸೇರ್ಪಡೆ ಆಗಿದ್ದಾರೆ, ಆಮೇಲೆ ನಮ್ಮ ಸೋಮಶೇಖರರು, ಇನ್ನೂ ಗುರುರೆಡ್ಡಿಯವರು ಸೇರ್ಪಡೆ ಆಗಿದ್ದಾರೆ, ರಾಮಚಂದ್ರರವರು ಸೇರ್ಪಡೆ ಆಗಿದ್ದಾರೆ. ಇತ್ತೀಚೆಗೆ ಆನೇಕಲ್ ತಾಲೂಕಿನಲ್ಲಿ ನಮ್ಮ ಜಾಲಿ ವೆಂಕಟೇಶು ಮತ್ತು ಸಂಪಿಗೆ ನಾಗರಾಜ್ ಅವರು, ಇವರೆಲ್ಲ ಬಳಗ. ಮೊದಲು ನಾನು ಆನೇಕಲ್ನಲ್ಲಿ ಯಥೇಚ್ಛವಾಗಿ ನನ್ನ ಸಂಘಟನೆಯನ್ನು ನಾನು ಬಲಪಡಿಸ್ತಿರಲಿಲ್ಲ. ಏನು ನಮ್ಮ ಜಾಲಿ ವೆಂಕಟೇಶ್ ಅವರು ಮತ್ತು ನಮ್ಮ ಸಂಪಿಗೆ ನಾಗರಾಜ್ ಅವರು ಇವರ ತಂಡ ಬಂದಮೇಲೆ ಈಗಾಗಲೇ ಆನೇಕಲ್ ತಾಲೂಕಿನಾದ್ಯಂತ ಎಲ್ಲ ಪದಾಧಿಕಾರಿಗಳನ್ನು ಆಯ್ಕೆ ಮಾಡ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದ. ಈಗೇನು ಬಿಜಾಪುರ, ಅದೇ ರೀತಿ ನಮ್ಮ ಗುಲ್ಬರ್ಗ, ಶಿವಮೊಗ್ಗ, ತುಮಕೂರು ಇದೆಲ್ಲ ಭಾಗಗಳಲ್ಲೂ ನಮ್ಮ ಸಂಘಟನೆ ಕಾರ್ಯನಿರ್ವಹಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಈಗಾಗಲೇ ನಾವು ಮುಂದೆ ತುಮಕೂರು ಜಿಲ್ಲಾ ಮಟ್ಟದ ಒಂದು ಸಮಾವೇಶ ಆಯೋಜನೆ ಮಾಡಬೇಕು ಅಂತೇಳಿ ನಾವು ಸಜ್ಜಾಗಿದ್ದೀವಿ. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನಾವು ಅತಿ ಹೆಚ್ಚಾಗಿ ವಿದ್ಯಾರ್ಥಿಗಳ ಬಗ್ಗೆ ಗಮನ ಹರಿಸಬೇಕು, ಅವರಿಗೆ ಒಳ್ಳೆ ಒಂದು ಶಿಬಿರಗಳನ್ನು ಆಯೋಜನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗೆಲ್ಲವೂ ಕೂಡ ನಾವು ಪದಾಧಿಕಾರಿಗಳು ಒಂದು ಆಯೋಜನೆಗಳನ್ನು ಮಾಡ್ಕೊಳ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಪ್ರತಿ ಜಿಲ್ಲೆ ಮಟ್ಟದಲ್ಲೂ ಕೂಡ ಒಂದು ದಿನದ ಕಾರ್ಯಾಗಾರವನ್ನು ನಾವು ಪ್ರಾರಂಭ ಮಾಡಲಿಕ್ಕೆ, ಇತಿಹಾಸಗಳನ್ನು ವಿದ್ಯಾರ್ಥಿಗಳಿಗೆ ತಿಳಿಸ್ಲಿಕ್ಕೆ ನಾವು ಈಗಾಗಲೇ ಸಜ್ಜಾಗಿದ್ದೀವಿ. ಮುಂದಿನ ದಿನಗಳಲ್ಲಿ ಆ ಕೆಲಸಗಳು ಕೂಡ ನಾವು ಮಾಡ್ತೀವಿ.
ನಾವು ಆನೇಕಲ್ ನಗರದಲ್ಲಿರ್ತಕ್ಕಂಥ ಪ್ರವಾಸಿ ಮಂದಿರದಲ್ಲಿ ಭೀಮಾಬಾಯಿ ರಾಮ್ಜಿ ಸಕ್ಪಾಲ್ ಅವರ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಆಚರಣೆ ಪ್ರಯುಕ್ತ ನಾವು ಸುಮಾರು ಜನ ಯುವಕರೊಂದಿಗೆ ಮತ್ತು ಪದಾಧಿಕಾರಿಗಳು, ಕಾರ್ಯಕರ್ತರೊಂದಿಗೆ ಆಗಮಿಸಿ ನಾವು ಮಾಡ್ತಾ ಇದ್ದೇವೆ. ಇದು ಬರೀ ನಾವು ಮಾಡಿದ್ರೆ ಸಾಲದು. ಯಾಕಂತ ಹೇಳಿದ್ರೆ ಭೀಮಾಬಾಯಿ ರಾಮ್ಜಿ ಸಕ್ಪಾಲ್ರವರು ಮಹಾನ್ ನಾಯಕ, ಸಂವಿಧಾನ ಶಿಲ್ಪಿ, ವಿಶ್ವಚೇತನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಮಹಾನ್ ವ್ಯಕ್ತಿಗೆ ಜನ್ಮ ನೀಡಿದಂಥ ಮಹಾನ್ ತಾಯಿ. ಅವರು ಬರೀ ಅಂಬೇಡ್ಕರ್ ಸಾಹೇಬ್ರಿಗೆ ಮಾತ್ರ ತಾಯಿ ಅಲ್ಲ, ಇಡೀ ಜಗತ್ತಿಗೆ, ದೇಶಕ್ಕೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಅವರು ತಾಯಿ. ಅಂಥ ಒಂದು ತಾಯಿಯ ಜನ್ಮದಿನ ದಿನಾಚರಣೆಯನ್ನು ಮುಂದಿನ ದಿನಗಳಲ್ಲಿ ಬರೀ ನಾವು ಮಾತ್ರ ಮಾಡೋದಲ್ಲ, ಸರ್ಕಾರದ ಮಟ್ಟದಲ್ಲಿ ಮಾಡಬೇಕಂತೇಳಿ ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ.
ಜೈ ಭೀಮ್. ನಮ್ಮ ರಾಜ್ಯಾಧ್ಯಕ್ಷರಾದ ನಟರಾಜ್ ಅವರ ನೇತೃತ್ವದಲ್ಲಿ ನಮ್ಮ ಭಾರತೀಯ ಭೀಮಸೇನೆಯ ಎಲ್ಲ ಪದಾಧಿಕಾರಿಗಳು ವಂದಿಸುತ್ತಾ ನಮ್ಮ ಈ ಭೀಮಾಬಾಯಿ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ಎಲ್ರಿಗೂ ನಮಸ್ಕಾರ ತಿಳಿಸ್ತಾರೆ.
ಜೈ ಭೀಮ್ ಬಂಧುಗಳೇ, ಏನು ಇವತ್ತು ಫೆಬ್ರವರಿ 14ರಂದು ನನ್ನ ತಾಯಿ ಭೀಮಾಬಾಯಿ ಅವರು ಪಾದಗಳಿಗೆ ನಾನು ಶರಣು ಹೇಳ್ತಾ, ಅವರಿಗೆ ಹುಟ್ಟಿದಹಬ್ಬಕ್ಕೆ ಇಡೀ ನಾವು ಹೋರಾಟ ನಾಯಕರು ಎಲ್ಲ ಒಟ್ಟಾಗಿ ಸೇರಿ ನಮ್ಮ ರಾಜ್ಯಾಧ್ಯಕ್ಷರು ನಟರಾಜ್ ಅವರ ನೇತೃತ್ವದಲ್ಲಿ ನಾವು ಇವತ್ತು ಒಂದು ವಿಜೃಂಭಣೆಗೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಮುಂದಿನ ವರ್ಷದಲ್ಲಿ ಆ ತಾಯಿನ ಒಂದು ಕಾರ್ಯಕ್ರಮವನ್ನು ಭಾಳ ಅದ್ಧೂರಿಗ ನಡೆಸ್ತೀರಿ. ಈ ತಾಲೂಕಲ್ಲಿ ಇರುವಂಥ ಎಲ್ಲ ಸಂಘ ಸಂಸ್ಥೆಯಲ್ಲಿರುವಂಥವ್ರು ಆ ತಾಯಿದು ಒಂದು ಆಚರಣೆ ಮಾಡಿರಿ. ಎಲ್ಲ ಈ ಜನತೆಗೆ ಹಳ್ಳಿ ಹಳ್ಳಿಗೂ ಇದು ತಿಳಿಸ್ಬೇಕು ಅಂತ ಹೇಳ್ತಾ ನಾನು ಮಾತಾಡೋ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸ್ತಾ ಜೈ ಭೀಮ್, ಜೈ ಬುದ್ಧ.
ಬಾಬಾ ಸಾಹೇಬರು ಅವರು ತಾಯಿ ಭೀಮಾಬಾಯಿ ಆ ಅಮ್ಮ ಇದ್ದಿದ್ದಕ್ಕೆ ಇವತ್ತು ಬಾಬಾ ಸಾಹೇಬರು ಒಂದು ಹೆಸರನ್ನು ಆ ಅಮ್ಮ ಇಟ್ಟು ಇವತ್ತು ದೇಶದಲ್ಲಿ ಕೊಂಡಾಡ್ತಾ ಇದೆ ಅಂತಂದರೆ ಅದು ಬಾಬಾ ಸಾಹೇಬರು ಅಂಬೇಡ್ಕರ್ ಹೆಸರು ಆ ಅಮ್ಮ ಇಟ್ಟಿದ್ದಕ್ಕೆ ಇವತ್ತು ದೇಶನೇ ಬಾಬಾ ಸಾಹೇಬರು ಹೆಸರು.
ಫೆಬ್ರವರಿ 14ನೇ ದಿನ ಈ ಅಂಬೇಡ್ಕರ್ ತಾಯಿ ಇದು ಫಂಕ್ಷನ್ ದಿನ ಇವತ್ತು ನಮ್ಮ ಬ್ಯಾಟರಾಜ ಅಧ್ಯಕ್ಷರಿದ್ನಿಂಕ ಇಲ್ಲಿ ಏನೇನು ಹೇಳಿದ್ದಾರೆ, ಆ ಕೆಲಸಗಳೆಲ್ಲ ಕ್ರಮಕ್ರಮವಾಗಿ ನಡ್ಕೋಬೇಕು. ಇವಾಗ ವಿಜಯಪುರ, ಗುಲ್ಬರ್ಗ ಎಲ್ಲ ನಮ್ಮ ಸಂಘಟನೆಗಳಿದೆ. ಆ ಸಂಘಟನೆಗಳೆಲ್ಲ ನಾವು ಒಂದಿನ ಒಂದು ವಿಸಿಟ್ ಕೊಡಬೇಕು. ನಮ್ಮ ಆನೇಕಲ್ ತಾಲೂಕಿನಿಂದ ಇಷ್ಟು ಜನ ಇದ್ದೀರಿ, ನಾವು ಒಂದು ಬಲಪಡಿಸ್ತಾ ಇದ್ದೀವಿ ನಿಮ್ಮ ಸಂಘನ ಅಂತೇಳಿ ಒಂದು ವಿಸಿಟ್ ಕೊಡಬೇಕಾದ್ರೆ ಒಂದಿನ ಪ್ರೋಗ್ರಾಮ್ ಇಟ್ಕೋಬೇಕು. ಆಮೇಲೆ ಸಮಾಜ ಕಲ್ಯಾಣ ಇಲಾಖೆದಾಗ, ಗೌರ್ಮೆಂಟ್ ಇಲಾಖೆದಾಗ ಸ್ವಲ್ಪ ಕೆಲಸಗಳು ಬರ್ತವೆ. ಆ ಕೆಲಸಗಳು ಬಂದಾಗ ನಾವು ಓಡಾಡಿ ಸ್ವಲ್ಪ ಜನ ಹೆಣ್ಮಕ್ಳಕ್ಕ ಟೈಲರಿಂಗ್ ಆಗಲಿ, ಹೌಸಿಂಗ್ ಬೋರ್ಡದಾಗಲಿ, ಸೈಟ್ಗಳಾಗಲಿ, ಇವೆಲ್ಲ ಒಂದೊಂದು ಊರಿಗೆ ಒಂದೊಂದು ಎರಡೆರಡು ಮಾಡಿಕೊಟ್ರೆ ನಮ್ಮ ಸಂಘಕ್ಕೆ ಎಷ್ಟೋ ಮರ್ಯಾದೆ ಕೂಡ ಬರ್ತದೆ ಅಂತೇಳಿ ನಾನು ಕೋರ್ತಾ ಇದ್ದೀನಿ. ಬೇಟರಾಯ ರಾಜಣ್ಣನ ಅಷ್ಟು ಬಲಪಡಿಸಿ ಮುಂದಕ್ಕೆ ತರೋಣ ಅಂತೇಳಿ ನನ್ನ ಉದ್ದೇಶ.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ವಿಶ್ವ ಮಾನವ ಅಂಬೇಡ್ಕರ್, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್, ಪರಿಸರ ಪ್ರೇಮಿ ಅಂಬೇಡ್ಕರ್, ಮಹಿಳಾ ವಿಮೋಚಕ ಅಂಬೇಡ್ಕರ್, ವಿಶ್ವಜ್ಞಾನಿ ಅಂಬೇಡ್ಕರ್, ಪರಿಸರ ಪ್ರೇಮಿ ಅಂಬೇಡ್ಕರ್. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.